Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಸ್ವಾಗತ. ಬಂಧುಗಳೇ, ಇವತ್ತೇ ನಾನು ನಮ್ಮ ಮನೆಯಲ್ಲಿ ಬೆಳೆದಂತಹ ಬಸಳೆ ಸೊಪ್ಪಿನ ವಿಶೇಷ ಗುಣಗಳ ಬಗ್ಗೆ ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ಇದು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ನಾನು ಬೆಳೀತಾ ಇದ್ದೇನೆ. ಇದಕ್ಕೆ ನಾನು ಸಗಣಿ ಗೊಬ್ಬರ ಹಾಗೂ ಎಲೆ ಸಿಪ್ಪೆ ಗೊಬ್ಬರ, ತರಕಾರಿ ಸಿಪ್ಪೆಯನ್ನು ಕೂಡ ಹಾಕಿದ್ದೇನೆ. ನಾ ಹೇಳೋದಿಷ್ಟೇ, ಹೆಣ್ಮಕ್ಳಿಗೆ ತರಕಾರಿ ಸಿಪ್ಪೆಯನ್ನು ಎಸಿಬೇಡಿ. ಈ ರೀತಿಯಾದಂತಹ ಬಸಳೆ ಸೊಪ್ಪಿನ ಬುಡಕ್ಕೆ ನೀವು ಹಾಕಿದಾಗ ಉತ್ಕೃಷ್ಟವಾದಂತಹ ಎಲೆಗಳು ಹೊರಹೊಮ್ಮುತ್ತೆ ಅಂತ. ನೋಡಿ ಎಷ್ಟು ದೊಡ್ಡದಾಗಿದೆ ಈ ಎಲೆ ಅಂತೇಳಿ, ಎಷ್ಟು ಪೌಷ್ಟಿಕವಾಗಿದೆ. ಹಿಂಬದಿ ನೋಡಿ ಯಾವ ರೀತಿಯಾಗಿದೆ ಅಂತೇಳಿ, ಮುಂಬದಿ ನೋಡಿ, ಇಲ್ಲಿ ಯಥೇಚ್ಛವಾದಂತಹ ಎ ವಿಟಮಿನ್ ಇರುತ್ತೆ. ನಾನು ಈ ವಿಡಿಯೋ ಯಾಕೆ ನಿಮಗೆ ತೋರಿಸ್ತಾ ಇದ್ದೇನೆ ಅಂತಂದರೆ, ಈ ಒಂದು ಬಸಳೆ ಇದೆಯಲ್ಲ, ನಿಮಗೆ ಕೈಯುರಿ, ಕಾಲುರಿ, ಹೊಟ್ಟೆ ಉರಿ ಆದಂತಹ ಸಂದರ್ಭದಲ್ಲಿ ಈ ಒಂದು ನಾಲ್ಕು ನಾಲ್ಕು ಬಸಳೆ ಸೊಪ್ಪನ್ನು ಹಸಿ ಹಸಿಯಾಗೇ ತಿಂದ್ಬಿಡಿ. ಈ ರೀತಿಯ ಒಂದು ಒಂದು ಎರಡು ಮೂರು ನಾಲ್ಕು ಈ ರೀತಿಯಾದಂತಹ ಸೊಪ್ಪುಗಳನ್ನು ನೀವು ಹಸಿ ಹಸಿಯಾಗಿ ತಿಂದಾಗ ಖಂಡಿತವಾಗ್ಲೂ ಒಂದು ವಾರದಲ್ಲಿ ನಿಮಗೆ ಕೈ ಉರಿ, ಕಾಲು ಉರಿ, ಹೊಟ್ಟೆ ಉರಿ ಕೂಡ ಕಡಿಮೆ ಆಗುತ್ತೆ. ಇದನ್ನು ನಾವು ಸಂಸ್ಕೃತದಲ್ಲಿ ಪೋತಕಿ, ವಾಲಕ ಅಂತ
ಹೇಳಿ ನಾವು ಕರಿತೇವೆ. ಇಂಗ್ಲೀಷ್ನಲ್ಲಿ ಇಂಡಿಯನ್ ಸ್ಪ್ಯಾನಿಷ್ ಬ್ಯಾಸಿಲಾ ಬ್ಯಾಸಿಲೇಸಿಯಸ್ ಅಂತ ಕರಿತೇವೆ. ಇದು ದಪ್ಪವಾಗಿ.
ಹರಡುವಂತಹ ಒಂದು ಬಳ್ಳಿಯಾಗಿದೆ. ನಾ ಹೇಳೋದಿಷ್ಟೇ, ಹೆಣ್ಮಕ್ಳಿಗೆ ನಿಮಗೆ ಆಕಸ್ಮಿಕವಾಗಿ ದೇಹದ ಒಂದು ಉಷ್ಣತೆ ಹೆಚ್ಚಾದಂಥ ಸಂದರ್ಭದಲ್ಲಿ ನೀವೇನು ಮಾಡಬೇಕಂದ್ರೆ ಈ ರೀತಿಯಾದಂಥ ಹಸಿ ಬಸಳೆಗಳನ್ನೇ ನಾಲ್ಕು ನಾಲ್ಕು ಐದೈದು ಹಸಿದೇ ತಿನ್ನಬೇಕು. ಜಕ್ಕೊಂಡು ಜಕ್ಕೊಂಡು ತಿಂದುಬಿಟ್ರೆ ಖಂಡಿತವಾಗ್ಲೂ ಒಂದು ವಾರದಲ್ಲೇ ನಿಮ್ಮ ದೇಹದ ಒಂದು ಉಷ್ಣತೆ ಕೂಡ ಕಡಿಮೆಯಾಗಿ ನಿಮ್ಮ ನಿಮ್ಮ ಒಂದು ದೇಹದ ಕೈ ಉರಿ, ಕಾಲು ಉರಿ, ಒಂದು ಹೊಟ್ಟೆ ಉರಿ ಕೂಡ ಕಡಿಮೆ ಮಾಡುತ್ತೆ. ಈ ಒಂದು ಬಸಳೆ ತಂಪು ಕಾರಕ. ನೀವು ಇಷ್ಟು ಮಾಡ್ಕೊಂಬಿಟ್ರೆ ಸಾಕು, ನಿಮ್ಮ ಆರೋಗ್ಯ ಏರ್ಗತಿಯಲ್ಲಿ ಆಗುತ್ತೆ ಅಂತ ಹೇಳ್ತೇನೆ. ಬಹುಶಃ ಈ ಒಂದು ವಿಡಿಯೋ ನಿಮಗೆ ತುಂಬಾ ಉಪಯೋಗ ಆಗುತ್ತೆ ಅಂತ ಭಾವಿಸ್ತೇನೆ. ಹಾಗಾಗಿ ಹೆಣ್ಮಕ್ಳು ಹೆಚ್ಚು ಹೆಚ್ಚು ಬಸಳೆಗಳನ್ನು ಮನೇಲಿ ಬೆಳ್ಕೊಂಡ್ಬಿಡಿ. ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ರೋಗ ಕೂಡ ಇದು ಕಡಿಮೆ ಮಾಡುವಂತಹ ಕೆಲಸ ಮಾಡುತ್ತೆ, ದೇಹಕ್ಕೆ ಪೂರಕವಾಗಿ ಕೆಲಸ ಮಾಡುತ್ತೆ. ಇದು ಉಷ್ಣತೆಯ ನಿವಾರಣೆ ಮಾಡುತ್ತೆ, ಹೊಟ್ಟೆ ಉರಿ ಕೂಡ ಕಡಿಮೆ ಮಾಡುತ್ತೆ. ಇದು ನನ್ನ ಒಂದು ವೈಯಕ್ತಿಕ ಅನುಭವದ ಮಾತು. ಬಹುಶಃ ಈ ವಿಡಿಯೋ ಹೆಣ್ಮಕ್ಳಿಗೆ, ತಾಯಂದ್ರಿಗೆ ಎಲ್ಲರಿಗೂ ಉಪಯೋಗ ಆಗುತ್ತೆ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ಇದ್ರಲ್ಲಿ ನ್ಯಾಚುರಲ್ ಇದು ಬಸಳೆ, ಇದು ಯಾವುದೇ ಒಂದು ಕೆಮಿಕಲ್ ಇಲ್ಲ, ಸಗಣಿ ಗೊಬ್ಬರದಲ್ಲೇ ಬೆಳೆದಿದ್ದು. ನೀವು ಯಾಕೆ ಹೆಣ್ಮಕ್ಳು ಮನೆಯಲ್ಲೇ ಬೆಳ್ಕೊಂಡು ಉಪಯೋಗ ತಗೊಳ್ಬಾರ್ದು ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. Thank you so much.